HD Kote taluk Kannada Sahitya Parishat ವತಿಯಿಂದ ಆರೋಗ್ಯ ಇಲಾಖೆ ಸಭಾಂಗಣದಲ್ಲಿ ಇದೇ ತಿಂಗಳು 17ರಂದು ನಡೆಯಲಿರುವ ನೂತನ ಸರಗೂರು ತಾಲೂಕಿನ ಪ್ರಥಮ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ವೈಡಿ ರಾಜಣ್ಣರವರನ್ನ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ವೈಡಿ ರಾಜಣ್ಣರವರು ವೃತ್ತಿಯಲ್ಲಿ ಪಶುವೈದ್ಯರಾಗಿ ಸರ್ಕಾರಿ ಸೇವೆಯಲ್ಲಿದ್ದುಕೊಂಡೇ ಕನ್ನಡ ಉಳಿವಿಗಾಗಿ 30 ವರ್ಷಗಳಿಂದ ಸೇವೆ ಸಲ್ಲಿಸಿದ ಫಲವೇ ಈ ಸಮ್ಮೇಳನದ ಅಧ್ಯಕ್ಷ ಸ್ಥಾನ ಎಂದು ಶ್ಲಾಘಿಸಿದರು.
ನಮ್ಮ ವೈ ಡಿ ರಾಜಣ್ಣವರು ಏನು ನಿಕಟಪೂರ್ವ ನಮ್ಮ ಕಸಾಪ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ಅವರು ಆಯ್ಕೆಯಾಗಿದ್ದಾರೆ. ತುಂಬ ಇದು ಸಂತಸದಂಥ ವಿಷಯ ಇದು. ಯಾಕಂದರೆ ಅವರೆಲ್ಲ ಒಂದು ಕನ್ನಡಕ್ಕೆ ಆದಂಥ ಇರ್ಬೋದು, ಲೇಖಕರಿರ್ಬೋದು ಅಥವಾ ಸಂಗೀತದಲ್ಲಿರ್ಬೋದು, ಎಲ್ಲ ರೀತಿಯಲ್ಲೂ ಅವರು ಕನ್ನಡಕ್ಕೆ ತೊಡಸ್ಕೊಂಡಿರೋಂಥವ್ರನ್ನ ಇವತ್ತು ನಮ್ಮ ಊರಿನಲ್ಲಿ ಅವ್ರನ್ನ ಆಯ್ಕೆ ಮಾಡಿ ಸಮ್ಮೇಳನ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಸೊ ಅವ್ರಿಗೆ ಆಯ್ಕೆ ಮಾಡಿರೋದು ತುಂಬ ತಾಲೂಕಿನ ಆಡಳಿತ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಸಹಕಾರ ಎಲ್ಲರೂ ಸಹಕಾರವನ್ನು ನೀಡಬೇಕು. ಇದು ನಮ್ಮ ಜಾತ್ರೆ, ನಮ್ಮ ಕನ್ನಡಿಗರ ಜಾತ್ರೆ, ಕನ್ನಡಿಗರ ಒಂದು ಸಮ್ಮೇಳನ ಅಂತ ಹೇಳಿ ಪ್ರತಿಯೊಬ್ಬರು ಯಾವುದೇ ವಯಸ್ಸು ಭೇದ ಭಾವ ಜಾತಿ ಯಾವುದು ನೋಡದೆ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ತಾಲೂಕು ಆಡಳಿತ ಪರವಾಗಿಂದ ನಾನು ಕೇಳ್ಕೊತೀನಿ. Thank you.
ಇದೇ ವೇಳೆ ಸನ್ಮಾನ ಸ್ವೀಕರಿಸಿದ ವೈಡಿ ರಾಜಣ್ಣ ಮಾತನಾಡಿ, ನಾನು ಮೂಲತಃ ಟಿ ನರಸೀಪುರ ತಾಲೂಕಿನವನಾದರೂ ಪಶು ಇಲಾಖೆಯ ವೈದ್ಯನಾಗಿ ಸೇವೆ ಸಲ್ಲಿಸುತ್ತಾ ಸಾಹಿತ್ಯವನ್ನು ಓದುತ್ತಾ ಬರೆಯುವ ಕೆಲಸ ಜೊತೆಗೆ ಕನ್ನಡ ಉಳಿಸುವಲ್ಲಿ ನನ್ನ ಕೈಲಾದ ಮಟ್ಟಿಗೆ ಸೇವೆ ಮಾಡುತ್ತಾ ಬಂದಿದ್ದೇನೆ. ನನ್ನ ಜೀವನದ ಪಯಣ ಮೊದಲಿಗೆ ಪಿರಿಯಾಪಟ್ಟಣದ ಪಶುವೈದ್ಯನಾಗಿ ಪ್ರಾರಂಭಿಸಿ ಅಲ್ಲಿಯೇ ಕಸಾಪ ಅಧ್ಯಕ್ಷನಾಗಿ, ನಂತರ ಮೈಸೂರು ಜಿಲ್ಲಾಧ್ಯಕ್ಷನಾಗಿ, ಈಗ ಸರಗೂರಿನಲ್ಲಿ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿರುವಾಗಲೇ ನೂತನ ತಾಲೂಕಿನ ಪ್ರಥಮ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನ ದೊರಕಿರುವುದು ನನ್ನ ಜೀವನದ ಸೌಭಾಗ್ಯವೇ ಸರಿ ಎಂದರು.
ಮಾಡಬಹುದು ಅಂತ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡೆ. ಬಹುಶಃ ಇಲ್ಲಿವರೆಗೆ ಈ ಜರ್ನಿಯಲ್ಲಿ, ಪ್ರಯಾಣದಲ್ಲಿ ಕುವೆಂಪು ಹೇಳ್ತಾರಲ್ಲ, ಕನ್ನಡಕ್ಕಾಗಿ ಕೈ ಎತ್ತರೆ ಕಲ್ಪವೃಕ್ಷವಾಗುತ್ತೆ ಅಂತ ಹೇಳ್ತಾರಲ್ಲ, ಬಹುಶಃ ನಾನು ನನ್ನ ಒಂದು ಜೀವಮಾನದ ಉದ್ದಕ್ಕೂ ಕನ್ನಡಕ್ಕೋಸ್ಕರವಾಗಿ ತುಂಬ ದೊಡ್ಡ ಸಾಧನೆ ಮಾಡಿದೆ ಅಂತಲ್ಲ, ಕನ್ನಡಕ್ಕೋಸ್ಕರ ಗುರುತಿಸಿಕೊಂಡು ಕನ್ನಡದ ಒಂದು ಅಳಿಲು ಸೇವೆಯನ್ನು ಮಾಡಿದ್ದಕ್ಕೆ ಬಹುಶಃ ಕಲ್ಪವೃಕ್ಷ ಅಲ್ಲ, ಅದು ಗೌರವ ರೂಪದಲ್ಲಿ ಇಡೀ ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಕನ್ನಡಪರ ಸಂಘ ಸಂಸ್ಥೆಗಳು ಪ್ರಮುಖರು ಗೌರವಿಸ್ತಾ ಇದ್ದಾರಲ್ಲ, ಇದು ನಿಜಕ್ಕೂ ಕನ್ನಡಕ್ಕೆ ಸಂದಂಥ ಒಂದು ದೊಡ್ಡ ಗೌರವ ಅಂತೇಳಿ ನಾನಾದ ವತಿಯಿಂದ ಪ್ರೀತಿಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಪಿರಿಯಾಪಟ್ಟಣದ ಆ ಮೂಲೆಯಿಂದ ಮತ್ತೆ ನಾನು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಆಗಿ ಮೈಸೂರು ಕೇಂದ್ರಕ್ಕೆ ಬಂದೆ. ಆ ಸಂದರ್ಭದಲ್ಲಿ ನನಗೆ ಸಾಕಷ್ಟು ಸಭೆ ಸಮಾರಂಭಗಳು ಹೇಳ್ತಾ ಇರ್ತೇನೆ. ಮೈಸೂರು ಜಿಲ್ಲೆಯಲ್ಲಿ ನರಸೀಪುರ, ನಂಜನಗೂಡು, ಪಿರಿಯಾಪಟ್ಟಣ, KR ನಗರ, ಹುಣಸೂರು ಎಲ್ಲವೂ ಸುತ್ತಾಕಿದ್ರು. ಸಾಹಿತ್ಯ ಸಮ್ಮೇಳನ ಇರ್ಬೋದು, ಬೇರೆ ಬೇರೆ ಒಂದು ಕಾರ್ಯಕ್ರಮ ಇರ್ಬೋದು, ಇಂಥ ಕಾರ್ಯಕ್ರಮ ಮಾಡ್ತೀನಿ ಅಂದಾಗ ಈಗಾಗಲ್ಲ, ಮುಂದಿನ ಸಲ ಮಾಡೋಣ ನೋಡೋಣ ಅಂತ ಯಾವತ್ತೂ ಹೇಳಲೇ ಇಲ್ಲ. ಆ ಥರ ಅನುಭವಗಳು ನಮ್ಗೆ ಬೇರೆ ಬೇರೆ ತಾಲೂಕುಗಳಲ್ಲಿ ಆಗಿದೆ. ಜಿಲ್ಲೆಯಲ್ಲಿ ಒಂದು ದಿನಾನೂ ಕೂಡ ಈ ಕಾರ್ಯಕ್ರಮ ಮಾಡ್ತಾರೆ ಮಾಡಿ ಅಂತೇಳಿ ನಮ್ಗೆ ಒಂದು ಶಕ್ತಿಯನ್ನು ತುಂಬಿದಂಥವ್ರು. ನಿಜಕ್ಕೂ ಅವ್ರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಚಿಕ್ಕಮದು ಸರ್ ಇರ್ಬೋದು, ಚಿಕ್ಕಮದು ಸರ್ ಅವರ ನೇತೃತ್ವದಲ್ಲಿ ಹಿಂದೆ 2016ರಲ್ಲಿ ಸರಗೂರಲ್ಲಿ ತಾಲೂಕು ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ವಿ. ನಾನೇ ಜಿಲ್ಲಾಧ್ಯಕ್ಷನಾಗಿದ್ದೆ ಆ ಸಂದರ್ಭದಲ್ಲಿ. ಇನ್ನೊಂದು ಕಾಕತಾಳೀಯದ ಅದೃಷ್ಟ ಅಂದ್ರೆ, ಕಳೆದ ಬಾರಿ ಜಿಲ್ಲಾಧ್ಯಕ್ಷನಾಗಿ ನಾನು ಸರಗೂರಲ್ಲಿ ತಾಲೂಕು ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿದ್ವಿ. ಅದಾದ 8 ವರ್ಷಗಳ ನಂತರ ಈ ನಾನೇ ಸಮ್ಮೇಳನಾಧ್ಯಕ್ಷ ಆಗಿರುವಂಥದ್ದು ಒಂದು ರೀತಿಯ ನನ್ನ ಪೂರ್ವಜನ್ಮದ ವಿಶೇಷ ಅಂತ ಅನ್ಕೊಳ್ತೀನಿ. ಹಾಗಾಗಿ ಇಡೀ ಜಿಲ್ಲೆಯಲ್ಲಿ ನಮ್ಮ ಸ್ನೇಹಿತರು ನೆನತಾನೆ ಹೇಳ್ತಾ ಇದ್ರು, ನಮ್ಮ CPK ಹೇಳ್ತಾ ಇದ್ರು. CPK ಅವರು 87 ವರ್ಷ ಈಗ ಅವರಿಗೆ. ಮೊನ್ನೆ ಸಂಜೆ ಫೋನ್ ಮಾಡಿದ್ರು. ಮೊನ್ನೆ ಸಂಜೆ ಅವರು ಪಂಪ ಪ್ರಶಸ್ತಿ ಪುರಸ್ಕೃತರು ಕುವೆಂಪು ನೇರ ಶಿಷ್ಯರು ಅವರು ಫೋನ್ ಮಾಡಿ ಒಂದು ಮಾತನ್ನು ಹೇಳಿದ್ರು. ರಾಜಣ್ಣ, ಈ ಥರ ಪತ್ರಿಕೆಯಲ್ಲಿ ಹೋದ ಅಭಿನಂದನೆಗಳು ಅಂತ, ಗುರುಗಳ ನಿಮ್ಮ ಆಶೀರ್ವಾದ ಬೇಕು ಅಂತ ಒಂದು ಮಾತು ಹೇಳಿದರು. ಇದೇ ಮಾತು ಹೇಳಿದ್ರು, ನಿಮ್ಮೂರಲ್ಲಿ ಕೆಲಸ ಮಾಡಿದ್ದು ಪಿರಿಯಾಪಟ್ಟಣದಲ್ಲಿ, ಜಿಲ್ಲಾಧ್ಯಕ್ಷ ಕೆಲಸ ಮಾಡಿ ಮೈಸೂರಲ್ಲಿ, ಸಮ್ಮೇಳನಾಧ್ಯಕ್ಷ ಆಗ್ತಾ ಇರೋದು ಕೋಟೆ ಸರಗೂರು ಭಾಗದಲ್ಲಿ ಅಂತಂದ್ರೆ ಇಡೀ ಜಿಲ್ಲೆಯನ್ನ ಒಂದು ಸುತ್ತುವರಿದಿರಿ. ಬಹಳ ನಿಜಕ್ಕೂ ಇದು ಬಹಳ ಅಪರೂಪ ಅಂತ ವಿರಳವಾದಂತ ಒಂದು ಸಂದರ್ಭ ಇದು. ಬಹುಶಃ ನಿಮಗೆ ಮುಂದೆ ಜಿಲ್ಲಾ ಸಮ್ಮೇಳನ, ದೊಡ್ಡ ದೊಡ್ಡ ಸಮ್ಮೇಳನ ಅರ್ಹತೆ ಇದೆ, ಬೆಳೆಸ್ಕೊಳ್ಳಿ ಅನ್ನೋ ಒಂದು ಆಶೀರ್ವಾದ ಮಾತನ್ನು ಹೇಳಿದ್ರು. ಏನಕ್ಕೆ ಅವ್ರ ಮಾತನ್ನ ಒತ್ತಿ ಹೇಳ್ತೀನಿ ಅಂತಂದ್ರೆ, ಕನ್ನಡದ ಬಗ್ಗೆ ಒಂದಷ್ಟು ಬದ್ಧತೆಯನ್ನು ಇಟ್ಕೊಂಡು ಆ ಒಂದು ಭಾಷೆಯ ಬೆಳವಣಿಗೆಗೆ ಸಂರಕ್ಷಣೆ ಮಾಡುವ ವಿಚಾರದಿರ್ಬೋದು, ಅದು ಇವತ್ತಿನ ವರ್ತಮಾನ ಯುವಕರಲ್ಲಿರುವಂತಹ ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನ ಮಾಡುವಂಥದ್ದಿರ್ಬೋದು, ಅಭಿನಂದನಿಸುವಂತಹ ಕೆಲಸ ಇರ್ಬೋದು. ಬಹಳ ಮುಖ್ಯವಾಗಿ ಇದು ಗಡಿಭಾಗ, ಈ ತಾಲೂಕು. ಮನೆ ಶಾಸಕರು ಯಾವಾಗ ಹೇಳ್ತಾ ಇರ್ತಾರೆ, ಗಡಿಭಾಗದಲ್ಲಿ ಹೆಚ್ಚು ಒತ್ತನ್ನು ಕನ್ನಡ ಕೊಡಬೇಕು, ಕನ್ನಡ ಕೆಲಸಗಳಾಗಬೇಕು ಅಂತೇಳಿ. ಕಳೆದ ಬಾರಿ ಅವರ ಒಂದು ಇಚ್ಛೆ ಅಂತ ನಾವು ಅಂತಸಂತೆಯಲ್ಲಿ ಕೂಡ ಮಾಡಿದ್ವಿ. ನಿರೀಕ್ಷಿತ ಪ್ರಮಾಣದಲ್ಲಿ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಕೊಳ್ತೀನಿ. ಅಂದ್ರೆ ಮನೆ ಶಾಸಕರು ಕೂಡ ಕನ್ನಡದ ಬಗ್ಗೆ ತುಂಬಾ ಕಳಕಳಿ ಇರುವಂತದ್ದು ನಮ್ಮ ಅದೃಷ್ಟ ಅಂತ ಅನ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ ಕಸಾಪ ಪದಾಧಿಕಾರಿಗಳು, ಸಂಘ ಸಂಸ್ಥೆ ಮುಖಂಡರು ಭಾಗವಹಿಸಿದ್ದರು.